ಧ್ವನಿನಲ್ಲಿ ಹಾಡನ್ನ ಕೇಳೋದೇ ನಮ್ಮ ಸೌಭಾಗ್ಯ. ಹಾಗೆ ಈ ಸಮುದಾಯದ ಮತ್ತೊಂದು ಚಿನ್ನ ಜಂಬೆ ಬಾಲು, ಅವರಿಬ್ಬರ ಹಾಡಿನ ಝಲಕ್ ಮತ್ತೆ ಆ ಜಂಬೆಯ ತಾಳವನ್ನ ಕೇಳೋಣ. ಎನ್ ಮೂರ್ತಣ್ಣವ್ರು ಬಂದಿದ್ದಾರೆ, ಅವ್ರಿಗೆ ಎಲ್ಲರೂ ಪೂರ್ವಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೀನಿ.
ಹಲೋ, ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಸಮಾಜದ ಹಿತದೃಷ್ಟಿಯನ್ನು ಇಟ್ಕೊಂಡು ಒಂದು ಅದ್ಭುತವಾದಂತಹ ಇತಿಹಾಸವನ್ನ, ಚರಿತ್ರೆಯನ್ನ ಸೃಷ್ಟಿ ಮಾಡೋದಕ್ಕೆ ಬಂದಿರುವಂತಹ ನನ್ನೆಲ್ಲ ಸಮಾಜದ ಬಂಧುಗಳಿಗೆ ಆತ್ಮೀಯವಾದಂತಹ ಭೀಮಾ ಸ್ವಾಗತವನ್ನು ನಾನು ಕೋರ್ತಾ ಇದ್ದೇನೆ. ಒಂದ್ಸತಿ ಜೋರಾದ ಚಪ್ಪಾಳೆನ ಕೊಡ್ತೀರಾ? ಇಷ್ಟು ಅದ್ಭುತವಾಗಿ ನಿಜವಾಗ್ಲೂ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಂದು ಚರಿತ್ರೆಯನ್ನ ಸೃಷ್ಟಿಸಿದಂತಹ ಪಾದಯಾತ್ರೆಯನ್ನ ಮಾಡಿದ ನಮ್ಮ ಒಳ ಮೀಸಲಾತಿಯ ಸೇನಾನಿಗಳಿಗೆ ಒಂದ್ಸತಿ ಜೋರಾದ ಚಪ್ಪಾಳೆಯನ್ನು ಕೊಡೋಣ. ನಮ್ಮ ಒಂದು ಪರವಾಗಿ ಇಷ್ಟು ದಿನಗಳ ಕಾಲ ಹೋರಾಟಗಳನ್ನ ಮಾಡ್ತಾ ಪಾದಯಾತ್ರೆಯನ್ನ ಮಾಡಿ ಬಂದರೆ ನಿಮ್ಗೆಲ್ರಿಗೂ ಕೂಡ ಧನ್ಯವಾದ ಅರ್ಪಿಸ್ತಾ ಒಂದು ಗೀತೆಯನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಅಣ್ಣ ಓ ಮಾದಿಗಣ್ಣ ಎದ್ದೇಳು, ತಮಟೆ ಹೆಗಲೇರಿಸಿ ಸಿಡಿದೇಳು. ಈ ಒಂದು ಗೀತೆಯನ್ನ ಒಳ ಮೀಸಲಾತಿಯ ಭಾಗವಾಗಿ ನಾನೇ ಬರೆದು ಈ ಒಂದು ಸಂದರ್ಭದಲ್ಲಿ ಈಗ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ, ಕೇಳಿ.
ಜಂಬೆ ಬರ್ತಿದ್ದಾರೆ, ಬನ್ನಿ ದಯವಿಟ್ಟು.
ಎಲ್ಲ ಸತಿ ಭೀಮ ಘೋಷಣೆ ಕೊಡೋಣ. ಜೈ ಭೀಮ್, ಜೈ ಭೀಮ್. ಭೀಮ ಘೋಷಣೆ ಅಂದ್ರೆ ನಮ್ಮಲ್ಲಿರುವಂತ ಕ್ರಾಂತಿಯ ಕಿಚ್ಚು ಕೇಳಿಸ್ಬೇಕು, ಇಲ್ಲಿಂದ ವಿಧಾನಸೌಧಕ್ಕೆ ಕೇಳಿಸ್ಬೇಕು, ಅಷ್ಟು ಜೋರಾಗಿ ಹೇಳ್ಬೇಕು ಜೈ ಭೀಮ್.
ದಯವಿಟ್ಟು ಇಲ್ಲಿ ಸ್ಟೇಜ್ ಹತ್ರ ಇರೋ ಪ್ಲೀಸ್ ಬನ್ನಿ, ಕಾರ್ಯಕ್ರಮ ತುಂಬಾ ತೊಂದರೆ ಆಗ್ತದೆ, ಈ ಕಡೆ ಬನ್ನಿ. ತುಂಬಾ ಜನ ಇದ್ದೀರಾ ನೋಡಿ ಇಲ್ಲಿ, ದಯವಿಟ್ಟು ಬನ್ನಿ ಈ ಕಡೆಗೆ. ಎಷ್ಟು ಸರಿ ಕೇಳ್ಬೇಕು ಹೇಳಿ? ಸ್ಟೇಜ್ ಹತ್ರ ಬೇಡ, ಮುಂದಕ್ಕೆ ಬನ್ನಿ. ತಮಟೆ ಕಾಂಚನ ಸರ್ ಬನ್ನಿ, ಟೈಮ್ ಆಗ್ತಾ ಇದೆ, ಇನ್ನು ಕಾರ್ಯಕ್ರಮ ಶುರು ಆಗ್ಬೇಕು, ಬಹಳಷ್ಟು ಜನ ಮಾತಾಡ್ಬೇಕು.
ಈಗ ತಾನೇ ನಮ್ಮ ಹಾಡುಗಳಿಗೆ ಜಂಬೆ ನುಡಿಸಕ್ ಬಂದಿರುವಂತ ನಮ್ಮ ಬಾಲು ಜಂಬೆ ಅವರಿಗೆ ಮತ್ತು ನವೀನ್ ಬಂಗಾರಿ ಅವರಿಗೆ ಸ್ವಾಗತವನ್ನ ಕೋರ್ತಾ, ಅಣ್ಣ ಓ ಮಾದಿಗಣ್ಣ ಎದ್ದೇಳೋ, ತಮಟೆ ಹೆಗಲೇರಿಸಿ ಸಿಡಿದೇಳೋ, ಶತಮಾನಗಳಿಂದೆ ನೀ ಬರೆದೆ ಈ ನೆಲದಲ್ಲಿ ಹೊಸ ಕ್ರಾಂತಿ, ಮೈಕೊಡವಿ ನಿಂತು ಘರ್ಜಿಸಿ ಕೇಳು ಒಳ ಮೀಸಲಾತಿ. ಶತಮಾನಗಳಿಂದೆ ನೀ ಬರೆದೆ ಈ ನೆಲದಲ್ಲಿ ಹೊಸ ಕ್ರಾಂತಿ, ಮೈ ಕೊಡವಿ ನಿಂತು ಘರ್ಜಿಸಿ ಕೇಳು ಒಳ ಮೀಸಲಾತಿ. ಜೈ ಮಾದಿಗ ಜೈ ಜೈ ಮಾದಿಗ, ನಿನ್ನಿಂದಲೇ ಜಾಗೃತವಾಗಲಿ ಈ ಕಲಿಯುಗ. ಜೈ ಮಾದಿಗ, ಜೈ ಜೈ ಮಾದಿಗ, ನಿನ್ನಿಂದಲೇ ಜಾಗೃತವಾಗಲಿ ಈ ಕಲಿಯುಗ. ಅಣ್ಣ ಓ ಮಾದಿಗಣ್ಣ ಎದ್ದೇಳೋ, ತಮಟೆ ಹೆಗಲೇರಿಸಿ ಸಿಡಿದೇಳೋ. ಅಣ್ಣ ಓ ಮಾದಿಗಣ್ಣ ಎದ್ದೇಳೋ, ತಮಟೆ ಹೆಗಲೇರಿಸಿ ಸಿಡಿದೇಳೋ. ಶತಮಾನಗಳಿಂದೆ ನೀ ಬರೆದೆ ಈ ನೆಲದಲ್ಲಿ ಹೊಸ ಕ್ರಾಂತಿ. ಮೈಗೊಡವಿ ನಿಂತು ಗರ್ಜಿಸಿ ಕೇಳು ಒಳ ಮೀಸಲಾತಿ. ಶತಮಾನಗಳಿಂದೆ ನೀ ಬರೆದೆ ಈ ನೆಲದಲ್ಲಿ ಹೊಸ ಕ್ರಾಂತಿ. ಮೈಗೊಡವಿ ನಿಂತು ಗರ್ಜಿಸಿ ಕೇಳು ಒಳ ಮೀಸಲಾತಿ. ಜೈ ಮಾದಿಗ, ಜೈ ಜೈ ಮಾದಿಗ, ನಿನ್ನಿಂದಲೇ ಸಿಡಿದೇಳಲಿ ನೊಂದವರ ಕಲಿಯುಗ. ಜೈ ಮಾದಿಗ, ಜೈ ಜೈ ಮಾದಿಗ, ನಿನ್ನಿಂದಲೇ ಸಿಡಿದೇಳಲಿ ನೊಂದವರ ಕಲಿಯುಗ. ಅನ್ಯಾಯದ ಹಾದಿಯ ಸುಳಿಯೇ ಇಲ್ಲ, ನಮಗೆ ಸುಳಿಯೇ ಇಲ್ಲ. ಮೋಸ ವಂಚನೆಯ ಕಬರೇ ಇಲ್ಲ, ನಮಗೆ ಕಬರೇ ಇಲ್ಲ. ಈ ನೆಲದ ಮಣ್ಣಿನ ಕಣಕಣದಲ್ಲಿ ನಮ್ಮುಸಿರು ಬದುಕೆಲ್ಲ ಇದೆ ಕೇಳಿಲ್ಲಿ. ಈ ನೆಲದ ಮಣ್ಣಿನ ಕಣಕಣದಲ್ಲಿ ನಮ್ಮುಸಿರು ಬದುಕೆಲ್ಲ ಇದೆ ಕೇಳಿಲ್ಲಿ. ಯಾರೇ ಬಂದು ನಡೆಸಲಿ ಕಾಳಗ, ಒಳ ಮೀಸಲಾತಿ ಕೈ ಬಿಡ ನೀ ಮಾದಿಗ. ಯಾರೇ ಬಂದು ನಡೆಸಲಿ ಕಾಳಗ, ಒಳ ಮೀಸಲಾತಿ ಕೈ ಬಿಡ ನೀ ಮಾದಿಗ. ಜೈ ಮಾದಿಗ, ಜೈ ಜೈ ಮಾದಿಗ, ನಿನ್ನಿಂದಲೇ ಜಾಗೃತವಾಗಲಿ ಈ ಕಲಿಯುಗ. ಜೈ ಮಾದಿಗ, ಜೈ ಜೈ ಮಾದಿಗ, ನಿನ್ನಿಂದಲೇ ಜಾಗೃತವಾಗಲಿ ಈ ಕಲಿಯುಗ. ಅಣ್ಣ ಓ ಮಾದಿಗಣ್ಣ ಎದ್ದೇಳೋ, ತಮಟೆ ಹೆಗಲೇರಿಸಿ ಸಿಡಿದೇಳೋ. ಅಣ್ಣ ಓ ಮಾದಿಗಣ್ಣ ಎದ್ದೇಳೋ, ತಮಟೆ ಹೆಗಲೇರಿಸಿ ಸಿಡಿದೇಳೋ. ಶತಮಾನಗಳಿಂದೆ ನೀ ಬರೆದೆ ಈ ನೆಲದಲ್ಲಿ ಹೊಸ ಕ್ರಾಂತಿ. ಮೈಗೊಡವಿ ನಿಂತು ಗರ್ಜಿಸಿ ಕೇಳು ಒಳ ಮೀಸಲಾತಿ. ಶತಮಾನಗಳಿಂದೆ ನೀ ಬರೆದೆ ಈ ನೆಲದಲ್ಲಿ ಹೊಸ ಕ್ರಾಂತಿ. ಮೈಗೊಡವಿ ನಿಂತು ಗರ್ಜಿಸಿ ಕೇಳು ಒಳ ಮೀಸಲಾತಿ. ಎಲ್ಲರೂ ಸರಿ. ಮಾದಿಗ, ಜೈ ಜೈ ಮಾದಿಗ.
ಮೋಸ ವಂಚನೆ ಮಾಡದೇ ಇರುವಂತಹ ಏಕೈಕ ಸಮುದಾಯ ಅಂತ. ಯಾರಿಗೂ ಮೋಸ ಪ್ರೀತಿಸುವಂತಹ, ಅಪ್ಪಿಕೊಳ್ಳುವಂತಹ ಗುಣ ಇರುವಂತಹ ಒಂದು ಸಮುದಾಯ. ಹಾಗಾಗಿ ಅನ್ಯಾಯದ ಹಾದಿಯ ಸುಳಿವೇ ಇಲ್ಲ ನಮಗೆ, ಸುಳಿವೇ ಇಲ್ಲ. ಮೋಸ ವಂಚನೆಯ ಖಬರೇ ಇಲ್ಲ ನಮಗೆ, ಖಬರೇ ಇಲ್ಲ ಅಂತ ಒಂದು ಅದ್ಭುತವಾದ ಸಮಾಜ. ಈ ಒಂದು ಸಮಾಜಕ್ಕೆ ಖಂಡಿತವಾಗ್ಲೂ ಒಳ್ಳೇದನ್ನ ಮಾಡಿದ್ರೆ ಮತ್ತೊಮ್ಮೆ ಹಾಡೋಣ ಇದು.
ರಿಪೀಟ್.
ಆಕ್ಚುಲಿ ಭಾಸ್ಕರ್ ಪ್ರಸಾದ್ ಸರ್ ಅವರು ಕೂಡ ಒಳ್ಳೆ ಹಾಡುಗಾರರು. ಅವ್ರನ್ನ ಮೊದಲನೇ ಬಾರಿ ನೋಡಿದಾಗ ಕ್ರಾಂತಿ ಗೀತೆಯನ್ನು ಹಾಡ್ತಾ ಇದ್ದಂತ ಸಂದರ್ಭದಲ್ಲಿ ನೋಡಿದ್ದು. ಹಾಗಾಗಿ ಸರ್ ನೀವು ನಮ್ ಜೊತೆ ಜಾಯ್ನ್ ಆಗಿ. ಅಣ್ಣ ಓ ಮಾದಿಗಣ್ಣ ಎದ್ದೇಳೋ, ಕಮಟೆ ಹೆಗಲೇರಿಸಿ ಸಿಡಿದೇಳೋ, ಶತಮಾನಗಳಿಂದೆ ನೀ ಬರೆದೆ ಈ ನೆಲದಲ್ಲಿ ಹೊಸ ಕ್ರಾಂತಿ, ಮೈಗೊಡವಿ ನಿಂತು ಖರ್ಚಿಸಿ ಕೇಳು ಒಳ ಮೀಸಲಾತಿ. ಶತಮಾನಗಳಿಂದೆ ನೀ ಬರೆದೆ ಈ ನೆಲದಲ್ಲಿ ಹೊಸ ಕ್ರಾಂತಿ, ಮೈಗೊಡವಿ ನಿಂತು ಖರ್ಚಿಸಿ ಕೇಳು ಒಳ ಮೀಸಲಾತಿ. ನಮ್ ಜೊತೆ ನೀವು ಹಾಡಿ. ಜೈ ಮಾದಿಗ ಜೈ ಜೈ ಮಾದಿಗ, ನಿನ್ನಿಂದಲೇ ಜಾಗೃತವಾಗಲಿ ಈ ಕಲಿಯುಗ. ಜೈ ಮಾದಿಗ ಜೈ ಜೈ ಮಾದಿಗ, ನಿನ್ನಿಂದಲೇ ಸಿಡಿದೇಳಲಿ ನೊಂದವರ ನವಯುಗ. ಜೈ ಮಾದಿಗ ಜೈ ಜೈ ಮಾದಿಗ, ನಿನ್ನಿಂದಲೇ ಸಿಡಿದೇಳಲಿ ನೊಂದವರ ನವಯುಗ. ಅನ್ಯಾಯದ ಹಾದಿಯ ಸುಳಿವೇ ಇಲ್ಲ, ನಮಗೆ ಸುಳಿವೇ ಇಲ್ಲ. ಮೋಸ ವಂಚನೆಯ ಕಬುರೇ ಇಲ್ಲ, ನಮಗೆ ಕಬುರೇ ಇಲ್ಲ. ಈ ನೆಲದ ಮಣ್ಣಿನ ಕಣಕಣದಲ್ಲಿ ನಮ್ಮ ಸಿರು ಬದುಕೆಲ್ಲ ಇದೆ ಕೇಳಿಲ್ಲಿ. ಈ ನೆಲದ ಮಣ್ಣಿನ ಕಣಕಣದಲ್ಲಿ ನಮ್ಮ ಸಿರು ಬದುಕೆಲ್ಲ ಇದೆ ಕೇಳಿಲ್ಲಿ. ಯಾರೇ ಬಂದು ನಡೆಸಲಿ ಕಾಳಗ, ಒಳ ಮೀಸಲಾತಿ ಕೈ ಬಿಡಲಿ ಮಾದಿಗ. ಯಾರೇ ಬಂದು ನಡೆಸಲಿ ಕಾಳಗ, ಒಳ ಮೀಸಲಾತಿ ಕೈ ಬಿಡಲಿ ಮಾದಿಗ. ಜೈ ಮಾದಿಗ, ಜೈ ಜೈ ಮಾದಿಗ, ನಿನ್ನಿಂದಲೇ ಜಾಗೃತವಾಗಲಿ ಈ ಕಲಿಯುಗ. ಜೈ ಮಾದಿಗ, ಜೈ ಜೈ ಮಾದಿಗ, ನಿನ್ನಿಂದಲೇ ಸಿಡಿದೇಳಲಿ ನೊಂದವರ ನವಯುಗ. ಅಣ್ಣ ಓ ಮಾದಿಗಣ್ಣ ಎದ್ದೇಳೋ, ಕಮಟೆ ಹೆಗಲೇರಿಸಿ ಸಿಡಿದೇಳೋ. ಅಣ್ಣ ಓ ಮಾದಿಗಣ್ಣ ಎದ್ದೇಳೋ, ಕಮಟೆ ಹೆಗಲೇರಿಸಿ ಸಿಡಿದೇಳೋ. ಶತಮಾನಗಳಿಂದೆ ನೀ ಬರದೆ ಈ ನೆಲದಲ್ಲಿ ಹೊಸ ಕ್ರಾಂತಿ. ಮೈಗೊಡವಿ ನಿಂತು ಗರ್ಜಿಸಿ ಕೇಳು ಒಳ ಮೀಸಲಾತಿ. ಶತಮಾನಗಳಿಂದೆ ನೀ ಬರದೆ ಈ ನೆಲದಲ್ಲಿ ಹೊಸ ಕ್ರಾಂತಿ. ಮೈಗೊಡವಿ ನಿಂತು ಗರ್ಜಿಸಿ ಕೇಳು ಒಳ ಮೀಸಲಾತಿ. ಜೈ ಮಾದಿಗ, ಜೈ ಜೈ ಮಾದಿಗ, ನಿನ್ನಿಂದಲೇ ಜಾಗೃತವಾಗಲಿ ಈ ಕಲಿಯುಗ. ಜೈ ಮಾದಿಗ, ಜೈ ಜೈ ಮಾದಿಗ, ನಿನ್ನಿಂದಲೇ ಜಾಗೃತ ಈ ಕಲಿಯುಗ. ಜೈ ಮಾದಿಗ, ಜೈ ಜೈ ಮಾದಿಗ, ನಿನ್ನಿಂದಲೇ ಸಿಡಿದೇಳಲಿ ನೊಂದವರ ನವಯುಗ. ಜೈ ಮಾದಿಗ, ಜೈ ಜೈ ಮಾದಿಗ, ನಿನ್ನಿಂದಲೇ ಸಿಡಿದೇಳಲಿ ನೊಂದವರ ನವಯುಗ. ನಿನ್ನಿಂದಲೇ ಸಿಡಿದೇಳಲಿ ನೊಂದವರ ನವಯುಗ.
ಜೈ ಮಾದಿಗ.
ಧನ್ಯವಾದಗಳು. ಇಂಥ ಒಂದು ಐತಿಹಾಸಿಕವಾದಂತಹ ಹೋರಾಟದಲ್ಲಿ ನನಗೆ ಹಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನಮ್ಮ ಸಮುದಾಯದ, ನಮ್ಮ ಸಮಾಜದ ಎಲ್ಲ ಹಿರಿಯರಿಗೆ, ಬಂಧು ಮಿತ್ರರಿಗೆಲ್ಲರೂ ಕೂಡ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಧನ್ಯವಾದಗಳು.
ದಯವಿಟ್ಟು ನಾನು ಪದೇ ಪದೇ ಕೇಳ್ತಾ ಇದ್ದೀನಿ, ವೇದಿಕೆ ಅಕ್ಕಪಕ್ಕ ನಿಂತ್ಕೋಬೇಡಿ ಅಂತ. ಶ್ರೀನಿವಾಸ್, ಎಲ್ಲರೂ ವೇದಿಕೆಯಿಂದ ಪಕ್ಕ ಕಳಿಸಿ, ಎಲ್ಲರೂ ಕಳಿಸಿ ಅಲ್ಲಿಂದ, ದಯವಿಟ್ಟು ಹೋಗಿ. ಇಲ್ಲೂ ಅಷ್ಟೇ ತುಂಬಾ ತುಂಬಾ ಕ್ರೌಡ್ ಆಗ್ತಾ ಇದೆ, ಬನ್ನಿ. ಅಂಬಣ್ಣವ್ರು ಆಡ್ಬೇಕಾ ಬೇಡವಾ? ಮತ್ತೆ ಹಿಂಗ್ ಅಕ್ಕಪಕ್ಕ ನಿಂತ್ಕೊಂಡ್ರೆ ಅಣ್ಣವ್ರು ಆಡೋದಲ್ಲಿ?
ಇಲ್ಲ ಇಲ್ಲ, ಬನ್ನಿ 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 ಸರ್.
ಏ ಬರ್ಬೇಕು ಬರ್ಬೇಕು ಬರ್ಬೇಕು. ಅಂಬಣ್ಣ ಆಡ್ಬೇಕಾ ಬೇಡವಾ? ಮತ್ತೆ ಕಳ್ಸಿ ಅಲ್ಲಿಂದ. ಇಲ್ಲಿ ಅಕ್ಕಪಕ್ಕ ಇರೋಲ್ಲ, ದಯವಿಟ್ಟು ಹಿಂದಕ್ಕೆ ಹೋಗಿ, ಇಲ್ಲಾಂದ್ರೆ ಅಂಬಣ್ಣ ಆಡಲ್ಲ. ನೀವೆಲ್ಲ ಪಕ್ಕಕ್ಕೆ ಹೋಗ್ಲಿ ಅಂದ್ರೆ ಆಡಲ್ಲ ಅವರು. ಎಲ್ಲರೂ ಬನ್ನಿ.
ಅವರ ಹಾಡಿನ ನಂತರ ನಮ್ಮ ಮಾತುಗಳು ಶುರು ಮಾಡೋಣ. ತುಂಬಾ ಗಣ್ಯರಿದ್ದಾರೆ, ಎಲ್ಲ ವಿಚಾರಗಳನ್ನ ತಿಳಿಸ್ಕೊಡ್ಬೇಕಾಗೋದಿದ್ದಾರೆ. ಅಮ್ಮಣ್ಣವರ ಹಾಡಿನ ನಂತರ ನಮ್ಮ ಕಾರ್ಯಕ್ರಮ ಶುರು ಮಾಡೋಣ.
ಅಂಬಣ್ಣ ಸರ್ ಅವರ ಬಗ್ಗೆ ಎಲ್ರಿಗೂ ಗೊತ್ತೇ ಇದೆ. ಸುಮಾರು ವರ್ಷಗಳಿಂದ ನಮ್ಮ ಸಮುದಾಯ ಪರವಾಗಿ ಅದ್ಭುತವಾದಂತಹ ಹಾಡುಗಳನ್ನು ಕೊಟ್ಟಂತಹ ಏಕೈಕ ಹಾಡುಗಾರರು, ಬರಹಗಾರರು. ಒಂದ್ಸತಿ ಜೋರದ ಚಪ್ಪಾಳೆಯನ್ನು ಕೊಡೋಣ ಇಂತಹ ಅದ್ಭುತವಾದಂತಹ ಹಾಡುಗಾರರಿಗೆ.
ಇಲ್ಲಿ ಯಾರು ಸೆಂಟ್ರಲ್ ಯಾಕೆ ಇದಕ್ಕಿದ್ದಾಗ ಇನ್ನೊಂದು ತೊಂದರೆ ಆಯ್ತಲ್ಲ ನೋಡಿ. ಸೆಂಟ್ರಲ್ ಅಂತೂ ನಿಲ್ಲಂಗೆ ಇಲ್ಲ. ದಯವಿಟ್ಟು ಅಣ್ಣ ಒಂದ್ ನಿಮಿಷ, ಸೆಂಟ್ರಲ್ ಯಾರು ನಿಲ್ಲಂಗೆ ಇಲ್ಲ. ಒಳ ಮೀಸಲಾತಿ ಹೋರಾಟಕ್ಕಿಂತ ಹೆಚ್ಚಾಗಿ ನಮ್ಮಲ್ಲಿ ಶಿಸ್ತಿರ್ಬೇಕು. ನಾವು ಅದನ್ನೇ ಬಿಟ್ಟರೆ ಏನ್ ಒಳ ಮೀಸಲಾತಿ ತಗೊಂಡು ಏನಾಗ್ಬೇಕಾಗಿಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಸೆಂಟ್ರಲ್ ನಿಲ್ಬೇಡಿ, ಹೋಗಿ ಹಿಂದಕ್ಕೆ ಹೋಗಿ, ಇನ್ನೂ ತುಂಬಾ ಜಾಗ ಇದೆ, ಹೋಗಿ. ಅಲ್ಲಿ ನೋಡೋಂಥವ್ರಿಗೆ ಅಡಚಣೆ ಮಾಡಬಾರ್ದು ನೀವು. ಜೈ ಭೀಮ್, ಜೈ ಭೀಮ್.
ಬಂಧುಗಳೇ, ಮತ್ತೆ ಪದೇ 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 ಹೇಳ್ಸ್ಕೊಳ್ಬೇಡಿ. ಇಲ್ಲಿ ಪಕ್ಕದಲ್ಲಿರ್ತಕ್ಕಂಥವ್ರೆಲ್ಲ ದಯವಿಟ್ಟು ಹಿಂದಕ್ಕೆ ಬನ್ನಿ,
ಎಲ್ಲರೂ ಹಿಂದಕ್ಕೆ ಬನ್ನಿ, ಎಲ್ಲ ಹಿಂದಕ್ಕೆ ಬನ್ನಿ, ದಯವಿಟ್ಟು ಹೇಳ್ಸ್ಕೋಬೇಡಿ. ಪದೇ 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 ಹೇಳ್ಸ್ಕೋಬೇಡಿ, ಬನ್ನಿ, ಎಲ್ಲ ಹಿಂದಕ್ಕೆ ಬನ್ನಿ.
ದಯವಿಟ್ಟು ಪ್ಲೀಸ್. ಎರಡೇ ನಿಮಿಷದಲ್ಲಿ ಸ್ಥಳ ಸಿಗಲಿಕ್ಕೆ ಕೆಳಗಡೆ ಕೂತ್ಬಿಡೋಣ.
ಸ್ಟೇಜ್ ಪಕ್ಕ ಬೇಡ, ಸ್ವಲ್ಪ ಹಿಂದಕ್ಕೆ ಹೋಗಿ.
ಎರಡೇ ನಿಮಿಷದಲ್ಲಿ ಚೇರ್ ಸಿಕ್ಕಿಲ್ಲ ಅಂದ್ರೆ ಕೆಳಗಡೆ ಕೂತ್ಬಿಡೋಣ, ಏನ್ ಸಮಸ್ಯೆ ಇಲ್ಲ ಅಲ್ವಾ? ನೀವೆಲ್ಲರೂ ಕೋರಸ್ ಮಾಡ್ಬೇಕು. ಒಂದಲ್ಲ ನೂರಾರು ಹಾಡುಗಳಿದೆ. ಬಹಳಷ್ಟು ಜನ ಹಿರಿಯರು ಇಲ್ಲಿ ಕೂತಿದ್ದಾರೆ, ಅವರೆಲ್ಲರೂ ಮಾತಾಡ್ಬೇಕು. ಅವ್ರದ್ದೊಂದು ಮಾತು, ನಮ್ದೊಂದು ಹಾಡು. ಓಕೆ, ಭಾಗ್ಯ ಕೋರಸ್ ಭಾಗ್ಯಮ್ಮ. ಸಾಕಷ್ಟು ಹಾಡುಗಳಿದೆ, ಒಂದೊಂದಾಗಿ ಒಂದೊಂದು ಹಾಡೋಣ. ಹೊಸದಾಗಿ ಬರೆದಿರ್ತಕ್ಕಂಥ ಹಾಡುಗಳಿದೆ. ಈಗ ನಾವಷ್ಟೇ ಅಲ್ಲ, ನಮ್ಮ ಮಕ್ಕಳು ಆಡ್ತಾ ಇದ್ದಾರೆ. ಪ್ರಶಾಂತ, ಅನ್ವೇಷ, ಸುರೇಶ, ನಮ್ಮ ಅರುಣ್, ನಮ್ಮ ಭಾಗ್ಯ ಬಂದಿದ್ದಾಳೆ ಈಗ, ನಮ್ಮ ಅರುಣ್ ಅವರ ಮಿಸಸ್, ಅವರೆಲ್ಲರೂ ಆಡಬೇಕು. ಓಕೆ. ಒಳ ಮೀಸಲಾತಿಯ ಗಂಟು ಬಿಚ್ಚೈತ್ರಿ Supreme court. Congress, BJP, JDS, SDPI ಅವು ಇವು ಎಲ್ಲ ಸೇರಿ ಕಾನೂನು ತೊಡಗಿದೆ. ಅಣ್ಣ ತಮ್ಮಂದ್ರಿಗೆ ದೊಡ್ಡ ಮಟ್ಟದ ಮೋಸ ಆಗ್ತದೆ, ಅದಕ್ಕೋಸ್ಕರ ಇದು ಮಾಡಬಾರ್ದು ಮಾಡಬಾರ್ದು ಅಂತೇಳಿ ನಮ್ಮನ್ನು 30 ವರ್ಷ ಬೀದಿಗೆ ನಿಲ್ಲಿಸಿದ್ದಾರೆ. ನಾಗಮೋಹನ್ ದಾಸ್ ಅವರು ಹೇಳ್ತಾರೆ, ಸದಾಶಿವರವರು ಹೇಳ್ತಾರೆ, ಎಲ್ಲರ ಪ್ರಕಾರ ಆಯೋಗವನ್ನ ರಚಿಸಿ ಅಂಕಿ ಸಂಖ್ಯೆಗಳನ್ನು ಕೊಡ್ತಕ್ಕಂಥದಕ್ಕೆ ಡಿಲೇ ಮಾಡಬೇಕಾಗಿಲ್ಲ. ಸುಪ್ರೀಂ ಕೋರ್ಟ್ ಆಡು ಇಡೀ ದೇಶಕ್ಕೆ ಸಂಬಂಧಪಟ್ಟಿದ್ದು, ಕೇವಲ ಕರ್ನಾಟಕ ಅಲ್ಲ. ಆದ್ರೆ ತೆಲಂಗಾಣ, ಆಂಧ್ರ, ತಮಿಳುನಾಡು ಈಗಾಗಲೇ ಜಾರಿಯಾಗಿದೆ. ತಮಿಳುನಾಡು ಜಾರಿ ಆಗಿಲ್ಲ ಅನ್ಕೊಂಡಿರಿ ನೀವು. ಹರಿಯಾಣ ನಂತರ, ಹರಿಯಾಣ ಇನ್ನ ಸ್ವಲ್ಪ ಪೆಂಡಿಂಗ್ ಅಲ್ಲಿದೆ. ತಮಿಳುನಾಡಲ್ಲಿ ಈಗಾಗಲೇ 2009ರಲ್ಲೇ ಜಸ್ಟಿಸ್ ಜನಾರ್ದನ್ ಅವರಿಗಾಗಲೇ 3% ರಿಸರ್ವೇಶನ್ ಕೊಟ್ಟಿದ್ದಾರೆ. ಈಗ ಕೊಡಬೇಕಾಗಿದ್ದು ಸೌತ್ India ದಲ್ಲಿ, ಆಲ್ India ಸಮಸ್ಯೆ ಇದು. ಆಲ್ India ದಲ್ಲಿ ಜಾರಿ ಮಾಡ್ಬೇಕು, ಯಾವುದೇ ತಕರಾರುಗಳಿಲ್ಲ. ಸುಪ್ರೀಂ ಕೋರ್ಟ್ ಅಂದ್ರೆ ಕೇವಲ ಕರ್ನಾಟಕ ಸಂಬಂಧಪಟ್ಟಿದ್ದಲ್ಲ. ಹಂಗಾಗಿ ಸಿದ್ದರಾಮಯ್ಯನವರಿಗೆ ಈ ಒಂದು ಸರ್ವೋಚ್ಚ ನ್ಯಾಯಾಲಯವನ್ನು ಗೌರವಿಸ್ತಕ್ಕಂಥ ಸೌಜನ್ಯ ಇದ್ರೆ ಕೇವಲ ಒಂದು ವಾರದಲ್ಲೇ ಒಳ ಮೀಸಲಾತಿಯನ್ನು ಅಂಗೀಕಾರ ಮಾಡ್ಬೇಕು. ಇಲ್ಲಿ ಹೋದ್ರೆ ಸರ್ವೋಚ್ಚ ನ್ಯಾಯಾಲಯದ ವಿರುದ್ಧ ಅವರು ನಿಂತಂಗೆ ಆಗ್ತದೆ. ಅದಕ್ಕೋಸ್ಕರ ಆಲ್ India ದಲ್ಲಿ, ಸೌತ್ India ದಲ್ಲಿ ಕರ್ನಾಟಕ ಮಾಡ್ಬಿಟ್ರೆ ಇಡೀ ಸೌತ್ India ಕ್ಲೋಸ್ ಮಾಡಬೇಕಾಗಿದ್ದು ಕರ್ನಾಟಕ ಅಷ್ಟೇ. ಅದಕ್ಕೋಸ್ಕರ ಒಳ ಮೀಸಲಾತಿಯ ಗಂಟು ಬಿಚ್ಚೈತ್ರಿ ಸುಪ್ರೀಂ ಕೋರ್ಟು.
ಆಹಾ, ಇಲ್ಲ ಇಲ್ಲ ಹಾಡಿ.
ಒಳ ಮೀಸಲಾತಿಯ ಗಂಟು ಬಿಚ್ಚೈತ್ರಿ ಸುಪ್ರೀಂ ಕೋರ್ಟು.
ಒಳ ಮೀಸಲಾತಿಯ ಗಂಟು ಬಿಚ್ಚೈತ್ರಿ ಸುಪ್ರೀಂ ಕೋರ್ಟು.
ಹೇಳೈತ್ರಿ ರಾಜ್ಯದ ನಂಟು, ನಡೆಯೋದಿಲ್ಲ ನಿಮ್ಮ ಕಮೆಂಟು.
ಹೇಳೈತ್ರಿ ರಾಜ್ಯದ ನಂಟು, ಹೇಳೋದಿಲ್ಲ ನಿಮ್ಮ ಕಮೆಂಟು.
ಹೇಳೈತ್ರಿ ರಾಜ್ಯದ ನಂಟು, ನಡೆಯೋದಿಲ್ಲ ನಿಮ್ಮ ಕಮೆಂಟು.
ಹೇಳೈತ್ರಿ ರಾಜ್ಯದ ನಂಟು, ನಡೆಯೋದಿಲ್ಲ ನಿಮ್ಮ ಕಮೆಂಟು.
ನಡೆಯೋದಿಲ್ಲ ನಿಮ್ಮ ಕಮೆಂಟು,
ನಡೆಯೋದಿಲ್ಲ ನಿಮ್ಮ ಕಮೆಂಟು.
ನಡೆಯೋದಿಲ್ಲ ನಿಮ್ಮ ಕಮೆಂಟು,
ನಡೆಯೋದಿಲ್ಲ ನಿಮ್ಮ ಕಮೆಂಟು.
ಜಾರಿ ಮಾಡಬೇಕು ಸೈಲೆಂಟು. ಓ ನಮ್ಮ ನಾಡಿನ ಒಡೆಯ, ಕೇಳ್ರಿ ನಮ್ಮ ಸಿದ್ದರಾಮಯ್ಯ.
ಓ ನಮ್ಮ ನಾಡಿನ ಒಡೆಯ, ಕೇಳಿ ನಮ್ಮ ಸಿದ್ದರಾಮಯ್ಯ.
ಓ ನಮ್ಮ ನಾಡಿನ ಒಡೆಯ, ಕೇಳ್ರಿ ನಮ್ಮ ಸಿದ್ದರಾಮಯ್ಯ.
ಓ ನಮ್ಮ ನಾಡಿನ ಒಡೆಯ, ಕೇಳಿ ನಮ್ಮ ಸಿದ್ದರಾಮಯ್ಯ.
ಸಾಕು ಮಾಡಿ ಸುಳ್ಳಿನ ಕಥೆಯ,
ಸಾಕು ಮಾಡಿ ಸುಳ್ಳಿನ ಕಥೆಯ,
ಸಾಕು ಮಾಡಿ ಮೋಸದ ಕಥೆಯ,
ಸಾಕು ಮಾಡಿ ಮೋಸದ ಕಥೆಯ.
ಹಂಚಬೇಕು ಮೀಸಲಾತಿಯ, ಓ ನಮ್ಮ
ನಾಡಿನ ಒಡೆಯ, ಕೇಳು ನಮ್ಮ ಸಿದ್ದರಾಮಯ್ಯ. ಓ ನಮ್ಮ ನಾಡಿನ ಒಡೆಯ, ಕೇಳು ನಮ್ಮ ಸಿದ್ದರಾಮಯ್ಯ.
ಊರು ಕೇರಿ ಸ್ವಚ್ಛ ಮಾಡೋ ಸ್ವಚ್ಛ ಭಾರತವೇ ನಾವು.
ಊರು ಕೇರಿ ಸ್ವಚ್ಛ ಮಾಡು, ಸ್ವಚ್ಛ ಭಾರತವೇ ನಾವು.
ಊರು ಕೇರಿ ಸ್ವಚ್ಛ ಮಾಡೋ ಸ್ವಚ್ಛ ಭಾರತವೇ ನಾವು.
ಊರು ಕೇರಿ ಸ್ವಚ್ಛ ಮಾಡು, ಸ್ವಚ್ಛ ಭಾರತವೇ ನಾವು.
ದೇಶದ ಮಲಮೂತ್ರ ಬಳಿಯೋ.